ಕೇಂದ್ರ ಸರ್ಕಾರದ ಸಾರಿಗೆ ನೀತಿ ಖಂಡಿಸಿ ಕೋಲಾರದಲ್ಲೂ ಲಾರಿ ಮಾಲೀಕರು ಹಾಗೂ ಚಾಲಕರು ಪ್ರತಿಭಟನೆ ನಡೆಸಿದರು. ಸದ್ಯ ಇಲ್ಲಿನ ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸುತ್ತಿರುವ ಚಾಲಕರು ಹಾಗೂ ಮಾಲೀಕರು ಕೇಂದ್ರ ಸರ್ಕಾರದ ಸಾರಿಗೆ ನೀತಿಯನ್ನು ಖಂಡಿಸಿದ್ರು. ಜೊತೆಗೆ ಪ್ರತಿಭಟನೆಯಲ್ಲಿ ಭಾಗಿಯಾಗದ ಚಾಲಕರಿಗೆ ಗುಲಾಬಿ ಹೂವು, ಚಪ್ಪಾಳೆ, ಚಾಕೊಲೇಟ್ ವಿತರಿಸಿದರು. ಇದೇ ವೇಳೆ ಚಾಲಕರ ಹಾಗೂ ಲಾರಿ ಮಾಲೀಕರ ಮುಷ್ಕರಕ್ಕೆ ಜಿಲ್ಲೆಯ ಬಹುತೇಕ ಕಡೆ ಸಂಪೂರ್ಣ ಬೆಂಬಲ ದೊರೆತಿದೆ.
बात करो, बात करो, बात करो, फोन बात करो. दो फोन की दो, दो दो फोन की दो.
ರೋಡ್ ಪಾಸ್
ಅಣ್ಣ ये बोलो.
ಅವಲ್
ನಿಮಗ್ ಗೊತ್ತಿಲ್ಲ ಡ್ರೈವರ್ ಸ್ಟ್ರೈಕ್ ಇರೋದು ಗೊತ್ತಾ ಇಲ್ಲ? ನಿನ್ನ ಹತ್ರ ಏಳು ಲಕ್ಷ ಕ್ಯಾಶ್ ಆಯ್ತಾ? ಹೆಂಡತಿ ಮ ಹೆಂಡತಿ ಮಕ್ಕಳಿಗೆ ಹತ್ತು ವರ್ಷ ಬಿಡಕ್ ರೆಡಿ ಇದೆಯಾ ಬೇರೆಯವ್ರಿಗೆ?
ಜೈಲು ಜೈಲು ಜೈಲು
ಅಲ್ಲಲ್ಲ, ಹತ್ತು ಲಕ್ಷ ಮತ್ತೆ ಏನಕ್ಕೆ ಕೊಡ್ತೀಯಪ್ಪ?
ಅದು ಏನು ಕೊಡ್ತೀಯ?
ಅಲ್ಲ, ನಿನ್ ಬುದ್ಧಿ ಇಲ್ಲ.
ಬಿಡಬಾರ್ದು, ಎತ್ತಲ್ಲ ಗಾಡಿ ಅಂತ ಹೇಳು.
ಆ ಯಾರಿಗೋಸ್ಕರ ಮಾಡ್ತಾ ಇರೋದು ಇದು? ಮತ್ತೆ ನಿನ್ ಬುದ್ಧಿ ಇಲ್ಲ. ಹತ್ತು ವರ್ಷ ಹೆಂಡತಿ ಮಕ್ಕಳಿಗೆ ಬಿಡಕ್ ರೆಡಿ ಇದೆಯಾ ನೀನು? ರೆಡಿ ಇದೆಯೇನಪ್ಪ? ಏಳು ಲಕ್ಷ ನಿನ್ನ ಹತ್ರ ಆಯ್ತಾ?
ಹಾ,
ಮತ್ತೆ ಯಾಕೆ ಕೊಡ್ತೀಯಪ್ಪ ನೀನು? ಟಿ ಪೀಟರ್ ಜಿ ಪೀಟರ್ ಅದೆಲ್ಲ.
ಹೋಗ್ಬಾರ್ದು.
ಎಲ್ಲಾ ಡ್ರೈವರ್ಗೂ ಒಂದೇ ಕಾನೂನು.
ಹಾ,
ಎಲ್ಲಾ ಡ್ರೈವರ್ ನೋಡಿ, ನಿಮ್ಗೆ ಧೈರ್ಯ ಅದೇ, ನಮ್ ಡ್ರೈವರ್ಗಳಿಗೆ ಒಬ್ರಿಗೂ ಧೈರ್ಯ ಇಲ್ಲ. ನಮ್ ಡ್ರೈವರ್ಗೆ ಧೈರ್ಯ ಇಲ್ವಾ?
ನಮ್ ಚೂರು ನಮ್ ಇಷ್ಟು ಯಾರ್ಡಿನಲ್ಲಿ ಹೋಗಿ ನೋಡು, ಎಷ್ಟು ಗಾಡಿಗಳು ನಿಲ್ಸಿದೀವಿ ನಾವು.
ಅನುಕೂಲ ನಿಮ್ಗೆ ಅನುಕೂಲ ನಾವು ಮಾಡ್ತಾ ಇರೋದು.
ಇಲ್ಲ, ನೀನ್ ಮಾಡ್ತಾ ಇರೋದು ಒಳ್ಳೇದು,
ತಗೊಳ್ಳಿ ತಗೊಳ್ಳಿ,
ಒಳ್ಳೆ ಕೆಲಸ ಇದು.
ಒಳ್ಳೆ ಕೆಲಸ, ಹಿಂಗೆ ಮಾಡ್ಕೊಂಡು ಹೋಗು.
ಒಳ್ಳೆ ಕೆಲಸ ಇದು. ಶಾಬಾಷ್ ಶಾಬಾಷ್, ಧೈರ್ಯ ಜಾಸ್ತಿ ಹೋಗಿ ನಿಮ್ಗೆ.
ಹಿಂಗೆ ಮಾಡಿ, ಧೈರ್ಯ ಜಾಸ್ತಿ ಇದೆ ನಿಮ್ಗೆ.
ಹೋಗಿ ಯಾರೋ ನಿಮ್ ಗಾಡಿ ಎತ್ಕೊಂಡು ಹೋಗಿ.
ಪಡೋಣ.
ಮನ್ಯಾಗ ಏಳು ಲಕ್ಷ ಇಟ್ಟಿದ್ಯಾ?
ಏಳು ಲಕ್ಷ ನಿನ್ನ ಹತ್ರ ಕ್ಯಾಶ್ ಐತೆ, ಅದಕ್ಕಿಂತ ಏನ್ ಬೇಕು ನಿನ್ಗೆ?
ಏನ್ ಬೇಕು ನಿಮ್ಗೆ?
ಏನ್ ಬೇಕಪ್ಪ?
ಅದರಿಂದ ನಾವು ನಿಮ್ಗೆ ಸನ್ಮಾನ ಮಾಡ್ತೀವಿ. ದೂರ ತಕೊಂಡು ನಿಮ್ಗೆ ಆರಾಮ ಹೋಗ್ತಾ ಇರಪ್ಪ, ತೊಂದರೆ ಕೊಡ್ತಾ ಚಾಕ್ಲೇಟ್ ತಿನ್ನು, ಹೆಂಡತಿ ಮಕ್ಕಳಿಗೆ ಚಾಕ್ಲೇಟ್ ತಿನ್ನು, ಇಲ್ಲ ಚಾಕ್ಲೇಟ್ ತಗೋ.
ಹಾ, ಆಯ್ತಾ? ಹೆಂಡತಿ ಮಗ ಹೆಂಡತಿ ಮಗಳಿಗೆ ಆರಾಮಾಗಿ ನೋಡ್ಕೋ. ಹತ್ತು ವರ್ಷ ಬಿಟ್ಬಿಟ್ಟು ಯಾರು ಯಾ ಬೇರೆ ಬಿಟ್ಬಿಡು.
ಏನ್ ಮಾಡ್ಕೊ, ನಿನ್ನ ಇಷ್ಟ ಅದು. ಅದರಿಂದ ನಿಮ್ಗೆಲ್ಲ ನಮ್ಮ ಸಹಕಾರ ಕೊಡ್ರಿ, ನೀವು ಡ್ರೈವರ್ಗಳು ಹಾ ಸಹಕಾರ ಕೊಡ್ರಿ. ತೊಂದರೆ ಯಾರು ಮಾಡ್ತಾ ಇಲ್ಲ ನಾವು, ಆರಾಮ ಹೋಗ್ರಿ. ರೈಟ್.